ನಮಸ್ಕಾರ, ನನ್ನ ಎಲ್ಲ ಡಿಜಿಟಲ್ ಕುಟುಂಬಕ್ಕೆ ಸ್ವಾಗತ. ಸೊ ಇವತ್ತಿನ ವಿಚಾರ ಸಾಕಷ್ಟು ವೈರಲ್ ಆಗ್ತಿರುವಂಥದ್ದು, ಸಾಕಷ್ಟು ವಿಡಿಯೋಗಳ ಒಂದು ಮುಖಾಂತರ ಭಾರೀ ಸದ್ಯ ಸುದ್ದಿಯಲ್ಲಿರುವಂತಹ ಒಬ್ಬ ವ್ಯಕ್ತಿಯ ವಿಚಾರವಾಗಿ ಇವತ್ತು ಮಾತಾಡೋಕೆ ಬಂದಿದ್ದೀನಿ. ಸ್ನೇಹಿತರೆ, ಸೋಷಿಯಲ್ ಮೀಡಿಯಾ ಅನ್ನೋದು ಸಾಕಷ್ಟು ಜನಕ್ಕೆ ಮಾದರಿಯಾಗಿದೆ, ಹಾಗೆ ಒಂದಷ್ಟು ಜನಕ್ಕೆ ಅನ್ನ ಕೂಡ ನೀಡ್ತಾ ಇದೆ. ಆದರೆ ಕೆಲವೊಂದು ವಿಚಾರಗಳಲ್ಲಿ ಅದು ಮಿಸ್ಯೂಸ್ ಕೂಡ ಆಗ್ತಿದೆ ಅನ್ನುವಂಥದ್ದು ಸಾಕಷ್ಟು ಗೊತ್ತಿರುವಂಥದ್ದು. ಯಾಕೆಂದರೆ ಅಷ್ಟು ಜನ ಆ ಒಂದು ಸೋಷಿಯಲ್ ಪ್ಲಾಟ್ಫಾರ್ಮ್ಗಳನ್ನು ಬಳಸ್ತಿದ್ದಾರೆ, ಹಾಗೆ ಬಳಸುವ ಒಂದು ರೀತಿ ನೀತಿ ಇದೆ ಅಂತ ಅನ್ಸುತ್ತೆ. ಸೊ ಅದನ್ನು ಮೀರಿ ಕೂಡ ಜನ ಬೇರೆ ರೀತಿಯಾಗಿಯೇ ಪ್ಲಾಟ್ಫಾರ್ಮ್ಗಳನ್ನು ಬಳಸ್ತಿದ್ದಾರೆ. ಸೊ ಅದೇನೇ ಇರಲಿ ಸ್ನೇಹಿತರೆ, ಒಂದಷ್ಟು ದಿನಗಳ ಹಿಂದೆ niveditagowda ಅವರ ವಿಡಿಯೋಗಳು ಸಾಕಷ್ಟು ವೈರಲ್ ಆಗ್ತಿದೆ. ಆ niveditagowda ಅವರ ಮುಂಚೆ ಇರುವಂತಹ ನಿವೇದಿತಾ, ಈಗಿರುವಂತಹ ನಿವೇದಿತಾ ಎಷ್ಟು ಬದಲಾವಣೆಯಾಗಿದೆ. ಈ ಒಂದು ಎರಡು ದಿನಗಳ ಹಿಂದೆ, ಅಂದರೆ ಈ ಒಂದು ಹತ್ತು ಹದಿನೈದು ದಿನಗಳ ಹಿಂದೆ ಅವರು ಬಿಡ್ತಕ್ಕಂಥ ಒಂದಷ್ಟು ವಿಡಿಯೋಗಳು, ವಿದೇಶಕ್ಕೆ ಸುತ್ತಾ ಇದ್ದಾರೆ, ಸೊ ಪ್ರವಾಸದಲ್ಲಿದ್ದಾರೆ ಅಂತ ಅನ್ಸುತ್ತೆ. ಸೊ ಅವರಷ್ಟು ಒಂದಷ್ಟು ವಿಡಿಯೋಗಳು ಸಾಕಷ್ಟು ನೆಟ್ಟಿಗರಿಗೆ ಕೆಂಗಣ್ಣಿಗೆ ಗುರ ಗುರಿಯಾಗಿದೆ ಅಂತ ಅನ್ಸುತ್ತೆ. ಸೊ ಬನ್ನಿ, ಏನಾಯ್ತು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಿದೆ niveditagowda ಅವರ ಬಟ್ಟೆ, ಇದೆಲ್ಲ ಯಾರಿಗೋಸ್ಕರ ಎಂದ ಅಭಿಮಾನಿಗಳ ಪ್ರಶ್ನೆ. ಏನಾಯ್ತು, ನಿವೇದಿತಾ ಅವರು ಇದಕ್ಕೆ ಉತ್ತರ ಕೊಟ್ರ? ಬನ್ನಿ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಚಿತ್ರರಂಗಕ್ಕೆ ಬರಬೇಕು ಅಂತ ಅನೇಕರು ಅಂದ್ಕೊಳ್ತಾರೆ, ಮತ್ತು ಪಡಬಾರ್ದ ಕಷ್ಟವನ್ನು ಕೂಡ ಪಡ್ತಾರೆ. ಆದರೆ ಇವರಲ್ಲಿ ಬಹುತೇಕರಿಗೆ ಅವಕಾಶ ಸಿಗೋದೇ ಇಲ್ಲ. ಅವಕಾಶ ದೂರದ ಮಾತು, ಬಹುತೇಕರ ಕಡೆ ಇಲ್ಲಿ ಅನೇಕರು ತಿರುಗಿ ಕೂಡ ನೋಡೋದಿಲ್ಲ. ಆದರೆ ಇನ್ನು ಕೆಲವರಿಗೆ ಚಿತ್ರರಂಗ ರತ್ನಗಂಬಳಿಯಂತೆ ಹಾಸುತ್ತೆ. ಇನ್ನು ಕೆಲವರು ಚಿತ್ರರಂಗ ಮಾತ್ರವಲ್ಲ, ಅನೇಕರ ಕಣ್ಣು ಇವರ ಮೇಲಿರುತ್ತೆ. ಇವರ ಭಾವ ಭಾವ ನಡೆ ಎಲ್ಲವೂ ಕೂಡ ಕ್ಷಣಾರ್ಧದಲ್ಲಿ ವೈರಲ್ ಆಗುತ್ತವೆ. ಇದಕ್ಕೆ ನಿವೇದಿತಾ ಕೂಡ ಒಂದು ಉದಾಹರಣೆ ಅಂತ ಹೇಳಬಹುದು. ಏನು ಇದೇ ಸಮಯದಲ್ಲಿ niveditagowda ಅವರ ನಡವಳಿ ಹಾಗೂ ಅವರ ಅನೇಕ ರೀತಿಯಾದಂತಹ ಒಂದು ರೀತಿ ಏನು ವಿಡಿಯೋ ಬಿಡ್ತಾ ಇದ್ದಾರಲ್ಲ, ಆ ರೀತಿ ಅಸಮಾಧಾನಕ್ಕೆ ಕಾರಣವಾಗ್ತಿದೆ. niveditagowda ಅವರ ಬದಲಾದ ಜೀವನ ಶೈಲಿ ಮತ್ತು ಅವರ ಬಟ್ಟೆಯ ವಿರುದ್ಧ ಆಕ್ರೋಶ ಕೂಡ ಹೊರಹಾಕ್ತಿದೆ. ಆದರೂ niveditagowda ಅವರದ್ದು don't care ವ್ಯಕ್ತಿತ್ವ, ಯಾರೇ ಕೂಗಾಡಲಿ, ಸೋಷಿಯಲ್ ಮೀಡಿಯಾನೇ ಅಲ್ಲಾಡಲಿ ಎಂಬ ಮನೋಭಾವವು ಹೊಂದಿರುವಂತಹ ವ್ಯಕ್ತಿ ನಿವೇದಿತಾ. ಕಳೆದ ಹತ್ತು ಹದಿನೈದು ದಿನಗಳಿಂದ ಪಡ್ಡೆ ಹುಡುಗರನ್ನ ಕೆಣಕುವ ಕೆಲಸವನ್ನ ಮಾಡ್ತಿದ್ದಾರೆ. ಒಂದಾದ ಮೇಲೊಂದು ವಿಡಿಯೋಗಳನ್ನ ಕೂಡ ಹಂಚ್ಕೊಳ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಇನ್ನು ಸೋಷಿಯಲ್ ಸೋಷಿಯಲ್ ಪ್ರಪಂಚದಲ್ಲಿ ಟ್ರೆಂಡಿಂಗ್ ಅಲ್ಲಿದ್ದಾರೆ niveditagowda. ಎಂಥ niveditagowda ಈಗ ತುಂಡು ಉಡುಗೆಗಳನ್ನ ತೊಟ್ಟು ಕಾಣಿಸಿಕೊಳ್ಳುವ ಮೂಲಕ ಮತ್ತೊಮ್ಮೆ ತುಂಡೈಕ್ಲ ನಿದ್ದೆಗೆ ಕೊಳ್ಳಿ ಇಟ್ಟಿದ್ದಾರೆ. ಸಪೂರ ಸೊಂಟ ಬಳಕಿಸಿ ಕಚ್ಚಗುಳಿ ಇಟ್ಟಿದ್ದಾರೆ. ಸದ್ಯ niveditagowda ಅವರ ಈ ಟೂ ಪೀಸ್ ವಿಡಿಯೋ ಇನ್ಸ್ಟಾಗ್ರಾಮ್ಗೆ ಬೆಂಕಿ ಹಚ್ಚಿದಂತಾಗಿದೆ, ರಸಿಕರಿಗೆ ಹುಚ್ಚು ಹಿಡಿಸಿದೆ. ಅದಕ್ಕೆ ಕಣ್ಣ ಕೈಗನ್ನಡಿ ಎಂಬಂತೆ ಹತ್ತು ಹಲವು ಅಭಿಪ್ರಾಯಗಳು ಕಣ್ಣಿಗೆ ಕಾಣ್ತಿವೆ. ಕೆಲವು ಎರಡು ಗಂಟೆಗಳಲ್ಲಿ ನಲವತ್ನಾಲ್ಕು ಸಾವಿರ ಅಧಿಕ ಜನ ಇದನ್ನ ವೀಕ್ಷಣೆ ಮಾಡಿದ್ದಾರೆ. ಇನ್ನು ಸಹಜವಾಗಿ ಈ ವಿಡಿಯೋ ಅನೇಕರ ಕಣ್ಣನ್ನ ಕೆಂಪಾಗಿಸಿದೆ. ಎಂದಿನಂತೆ niveditagowda ಅವರ ಈ ಅವತಾರಕ್ಕೆ ಸಾರ್ವತ್ರಿಕ ವಲಯದಲ್ಲಿ ಆಕ್ರೋಶ ಕೂಡ ವ್ಯಕ್ತವಾಗ್ತದೆ. ಒಬ್ಬರು ಗೌಡ್ರೆ ಏನಿದು ನಿಮ್ಮ ಅವತಾರ ಎಂದು ಕೇಳಿದರೆ, ಮತ್ತೊಬ್ಬರು ಈ ಸೆಲೆಬ್ರಿಟಿಗಳು ಎನ್ನಿಸಿಕೊಂಡವರೆಲ್ಲ ಒಂದಷ್ಟು ಫಾಲೋವರ್ಸ್ಗಳನ್ನು ಇಟ್ಟುಕೊಂಡು ಒಂದೇ ರಾತ್ರಿಯಲ್ಲಿ ಹಣ ಸಂಪಾದಿಸುವ ದುರಾಸೆಯಲ್ಲಿ ಜನರಿಗೆ ಏನು ಸಂದೇಶ ಕೊಡ್ತಿದ್ದಾರೆ ಎಂಬ ಪ್ರಶ್ನೆಯನ್ನು ಇಟ್ಟಿದ್ದಾರೆ. ಮತ್ತೊಬ್ಬರು niveditagowda ಅವರ ಈ ಬೆಳವಣಿಗೆಯಲ್ಲಿ ಮಹತ್ತರ ಪಾತ್ರವನ್ನ ನಿರ್ವಹಿಸಿದ ಕಲರ್ಸ್ ಕನ್ನಡ ವಾಹಿನಿಗೆ ಧನ್ಯವಾದಗಳು ಅಂತ ಕೂಡ ಹೇಳಿದ್ದಾರೆ. ಮತ್ತೊಬ್ಬರು ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ ಹಾಡಿನ ಸಾಲನ್ನು ಬರೆದಿದ್ದಾರೆ. ಏನು ಎಂದಿನಂತೆ ಏನು ಹಲವು ಚಂದನ್ ಏನು ಚಂದನ್ ಶೆಟ್ಟಿ ಇದ್ದಾರೆ, ಅವರ ಹೆಸರುಗಳನ್ನು ಕೂಡ ಬಳಸ್ತಿದ್ದಾರೆ. ಕೆಟ್ಟ ಕಮೆಂಟ್ಗಳನ್ನು ಮಾಡುವ ಮೂಲಕ niveditagowda ಅವರನ್ನ ನಿಂದಿಸ್ತಿದ್ದಾರೆ. ಸದ್ಯ ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಸೊ ವೈರಲ್ ಆಗ್ತಿರುವ ಸಾಕಷ್ಟು ವಿಡಿಯೋಗಳಿಗೆ ಜನರ ರೆಸ್ಪಾನ್ಸ್ ಹೀಗಿರುತ್ತೆ ಅನ್ನೋದು ಊಹೆ ಕೂಡ ಮಾಡೋಕ್ಕಾಗೋದಿಲ್ಲ. ಇನ್ನು niveditagowda ಅವರ ದಿನೇ ದಿನೇ ಅವರ ಬೆಳವಣಿಗೆ ಜಾಸ್ತಿ ಆಗ್ತಾ ಇದೆ. ಒಂದು ರೀತಿ ಒಂದು ಮಟ್ಟದಲ್ಲಿ ಅವರು ಬೆಳೀತಾ ಇದ್ದಾರೆ. ಸೊ ಈ ಬೆಳವಣಿಗೆ ಹೇಗೆ ಅನಿಸುತ್ತೆ ಜನಕ್ಕೆ ಅನ್ನೋದು ಗೊತ್ತಿಲ್ಲ. ನೋಡೋಣ ಕಾದು. ಇನ್ನು niveditagowda ಅವರು ಇದಕ್ಕೆ ಅಭಿಪ್ರಾಯ ಇಲ್ಲ ಏನಾದರೂ ರೆಸ್ಪಾನ್ಸ್ ಮಾಡ್ತಾರಾ ಇಲ್ಲ ಮಾಡೋದಿಲ್ಲ ಗೊತ್ತಿಲ್ಲ. ಸೊ ಕಾದು ನೋಡೋಣ.